Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಈ ಕಾಟು ಮಾವಿನಕಾಯಿ ಹಾಕಿ ಪಪ್ಪು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಹೆಸರು ಬೇಳೆ ಹಾಕಿ ಈ ಬಿಸಿಲಿಗೆಲ್ಲ ನಮಗೆಲ್ಲ ಈ ತಂಪು ತಂಪು ಅಡುಗೆಗಳೇ ಸ್ವಲ್ಪ ಇಷ್ಟ ಆಗುತ್ತೆ ಫ್ರೆಂಡ್ಸ್, ಮೈಲ್ಡಾಗಿ ಇರುವ ಅಡುಗೆಗಳು. ಹಾಗೆ ಇದರದ್ದೊಂದು ಪಪ್ಪು ಮಾಡಿ ತೋರಿಸ್ತೆ. ಫಸ್ಟ್ ನಾನು ನೋಡಿ ಈ ಹೆಸರು ಬೇಳೆ ಒಂಚೂರು ತೊಳ್ಕೊಂಡು ಕುಕ್ಕರಲ್ಲಿ ಬೇಯ್ಕೆ ಹಾಕಂತೆ ಫ್ರೆಂಡ್ಸ್. ಒಂಚೂರು ಅರಿಶಿಣ ಸಹ ಹಾಕೊಂಡು ಬಿಡುವ, ಮುಚ್ಚಿಬಿಡುವ. ಫ್ರೆಂಡ್ಸ್, ನಾನು ಈ ಮಾವಿನಕಾಯಿ ಹೀಗೆ ತುರ್ಕೊಂಡ್ಬಿಟ್ಟೆ. ಸಿಪ್ಪೆ ಸಹ ತೆಗೆದಿಲ್ಲ ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಒಗ್ಗರಣೆ ಸಟ್ಗೆ ಒಂಚೂರು ತುಪ್ಪ, ಒಂಚೂರು ಎಣ್ಣೆ ಹಾಕೊಂಬ. ನೋಡಿ, ಬೆಳ್ಳುಳ್ಳಿ ಒಂದು ಏಳೆಂಟು ಹತ್ತು ಬೆಳ್ಳುಳ್ಳಿ ಜಜ್ಜಿ ಹಾಕಂತ ಇದ್ದೆ. ಸಾಸಿವೆ ಹಾಕೊಂಡೆ. ಒಂಚೂರು ಮೆಣಸು ಎರಡು ಕ ಕತ್ತರಿಸಿ ಹಾಕೊಂಬ ಫ್ರೆಂಡ್ಸ್, ಒಣಮೆಣಸು ಚೂರು ಮಚ್ಕೊಂಬ. ಹೆಸರುಬೇಳೆ ಅಂತ ಐತೆ ನೋಡುವ ಫ್ರೆಂಡ್ಸ್, ಲಾಯಕ್ ಬೆಂದಿದೆ. ಒಂಚೂರು ಈ ತುರಿ ಹಾಕಂತ ಇದ್ದೆ ಫ್ರೆಂಡ್ಸ್. ಹಸಿಮೆಣಸು ಬೇರೆಲ್ಲ ಕೊತ್ತೊಂದು ಸ್ವಲ್ಪ ಹಾಕೊಂಬ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ ಫ್ರೆಂಡ್ಸ್. ಈ ಒಗ್ಗರಣೆ ಆಯಿತು, ಸಾಸಿವೆ ಹುಟ್ಟೈತಿ, ಇದಕ್ಕೆ ಇದಕ್ಕೆ ಹಾಕೊಂಬ. ಒಂಚೂರು ಕುದಿ ಬರಲಿ, ಕಡೆ ಬೌಲ್ ಟ್ರಾನ್ಸ್ಫರ್ ಮಾಡೋದನ್ನು. ಒಂದು ನಾವು ಸಣ್ಣ ತುರಿದಿ ತುರಿದಿದ್ರಿಂದ ಒಂದು ಕುದಿ ಬೇ ಬ ಕುದಿ ಬರುವಾಗಲೇ ಬೇಯ್ತೇವೆ ಫ್ರೆಂಡ್ಸ್. ಕೆಲವರಿಗೆ ಅಂದಾಜು ಆಗೋದಿಲ್ಲ ಎಷ್ಟು ಹಾಕ್ಬೇಕು ಹೇಳಿ. ಹಾಗೆ ನಾವು ಹೀಗೆ ತುರಿದದನ್ನು ಬೇಯಿಸಿ ಇಟ್ಕೊಂಡ್ರೆ ಸರಿ ಫ್ರೆಂಡ್ಸ್. ಆ ಬೇಯಿಸಿದನ್ನು ಎಷ್ಟು ಬೇಕಾದ್ರೆ ಅಷ್ಟು ಹಾಕೊಳ್ಳ, ಕುಳ್ದ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇನ್ನೊಂದು ಅಡುಗೆಗೆ ಆಗುತ್ತೆ. ಹುಣಸೆ ಹುಳಿ ಬಂದರೆ ನಾವು ಅಡುಗೆ ಸಹ ಹಾಕೊಳ್ಬೋದು ಫ್ರೆಂಡ್ಸ್, ಅಂದಾಜಿಲ್ಲದವರು. ನಂದೀಗ ಕರೆಕ್ಟಾಗಿ ನಾನು ಯಾವಾಗಲೂ ಮಾಡ್ತಾ ಇರ್ತೆ, ಹಾಗಾಗಿ ನಂಗೆ ಅಂದಾಜಿತ್ತು. ತುರಿದದನ್ನು ನಾ ಪೂರ ಹಾಕಲಿ ಇಲ್ಲ, ಒಂಚೂರು ಹಾಕೊಂಡೆ ಫ್ರೆಂಡ್ಸ್. ಇದಕ್ಕೆ ಹೈ ಕ್ಲಾಸ್ ಆಗಿದೆ ನೋಡಿ, ಕುದಿ ಬಂದಾಯಿತು. ಇನ್ನು ಬೌಲ್ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಪಪ್ಪು ರೆಡಿಯಾಗಿದೆ. ನಮಗೆ ಅನ್ನಕ್ಕೆ ತುಂಬ ರುಚಿಯ ತುಪ್ಪ ಹಾಕೊಂಡು ಊಟ ಮಾಡೋಕ್ಕೆ ತುಂಬ ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಹೀಗೆ ತುರಿ ಉಳಿದ್ರೆ ಇದನ್ನು ಬೇಯಿಸಿ ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಡ್ಲಕ್ಕ, ಬೇಯಿಸಿ ಇಟ್ಕೊಂಡ್ಬಿಟ್ರೆ ನೀವು ಪಪ್ಪಿಗೆ ಎಷ್ಟು ಬೇಕು ಅಷ್ಟೇ ಹಾಕೊಳ್ಬೋದು ಫ್ರೆಂಡ್ಸ್, ಅಂದಾಜಾಗುತ್ತೆ ಆವಾಗ. ಉಳ್ದದ್ದು ನಮ್ಮ ಅಡುಗೆಗೆ ಯಾವ ಅಡುಗೆ ಸಹ ಹುಳಿಗೆಲ್ಲ ಹಾಕೊಳ್ಬೋದು. ಹೀಗೆ ಹೈ ಕ್ಲಾಸ್ ಪಪ್ಪು ರೆಡಿ ಆಗಿದೆ ಫ್ರೆಂಡ್ಸ್. ಖಂಡಿತ ಈ ಬಿಸಿಲಿಗಿದೆ ಇಂಥದ್ದೊಂದು ಅಡುಗೆ ಇದ್ದರೆ ಸಾಕು ಫ್ರೆಂಡ್ಸ್, ನಮ್ಮ ಜೀವಕ್ಕೆ ಸಹ ಹೊಟ್ಟೆಗೆ ತಂಪಾಗುತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.